ಲೈವ್ ಮಾಡ್ತಿರುವಂಥ ಉದ್ದೇಶ ಸರ್ವರಿಗೂ ಧನ್ಯವಾದಗಳನ್ನ ಸಲ್ಲಿಸುವುದು. ಸಾಮಾನ್ಯ ಇವತ್ತಿಗೆ ತುಂಬ ನನಗೆ ಖುಷಿಯಾದಂಥ ವಿಚಾರ ಇವತ್ತಿಂದೇನು ಅಂತಂದರೆ, ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ದು ಸಬ್ಸ್ಕ್ರೈಬರ್ ಬಂದು 230 ಜನ ಆಗಿದ್ದೀರ. ಜೊತೆಗೆ 5,000 ಜನ ವ್ಯೂವರ್ಸ್ಗಳು ಆಗಿದೆ. ಸೊ ಇದೆಲ್ಲವೂ ಕೂಡ ಆಗಿದ್ದು ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ನಿರಂತರ ಪ್ರೀತಿಯಿಂದ ಮಾತ್ರ ಇದು ಸಾಧನೆ ಆಗಿದ್ದು. ನಿಜಕ್ಕೂ ನಾನು ಮಾಡಿದಾಗ ಪ್ರಾರಂಭದ ಹಂತದಲ್ಲಿ ನನಗೆ ನನ್ನದು ಏನಂದರೆ ಸ್ವಲ್ಪ ನನ್ನ ಲೈಫ್ ಸ್ಟೈಲ್ ಹೇಗೆ ಅಂದರೆ ಒಂದು ನಿಯಮಬದ್ಧವಾಗಿ ಇರುವಂಥ ಜೀವನ ಶೈಲಿ. ಸೊ ಜೊತೆಗೆ ನನ್ನದೇ ಆದಂಥ ಕೆಲವೊಂದು ಪಾಲಿಸಿಗಳನ್ನ ಇಟ್ಕೊಂಡು ಇದುವರೆಗೂ ಕೂಡ ನಾನು ಕೆಲಸ ಮಾಡ್ತಾ ಬಂದಿರುವಂಥದ್ದು. ಅಂಥದ್ರಲ್ಲಿ ಇವತ್ತು ನಾನು ಯೂಟ್ಯೂಬ್ ಚಾನಲ್ನ ಮಾಡಿದಾಗ ಯಾಕೆ ನನಗೆ ಭಯ ಆಯಿತು ಅಂತಂದರೆ, ನನಗೆ ಅನಗತ್ಯ ವಿಚಾರಗಳನ್ನ ಹೇಳೋದಕ್ಕೆ ಬರೋದಿಲ್ಲ. ಏನಿರುತ್ತೋ ವಿಚಾರಗಳು ಯಥಾವತ್ತಾಗಿ ಅದೇ ರೀತಿ ಪ್ರಸ್ತುತಪಡಿಸುವಂಥದ್ದು ನನ್ನ ವ್ಯಕ್ತಿತ್ವ. ಜೊತೆಗೆ ನೈಜ ಘಟನೆಗಳ ಆಧಾರವಾಗಿಟ್ಕೊಂಡು ಅಥವಾ ಪ್ರಸ್ತುತ ಸ್ಥಿತಿಗತಿಗಳನ್ನ ಆಧಾರವಾಗಿಟ್ಕೊಂಡು ವಿಚಾರ ಮಂಡನೆನ ಮಾಡುವಂಥದ್ದು ನನ್ನ ವ್ಯಕ್ತಿತ್ವ. ಸೊ ಈ ಥರ ಇದ್ದಾಗ ನಾನು ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಆಗುತ್ತಾ, ನನ್ನಿಂದ ಆಗುತ್ತಾ ಅನ್ನುವಂಥದ್ದು ನನಗೆ ಇದ್ದಂಥ ಒಂದು ಗೊಂದಲ ಇತ್ತು. ಸೊ ಆಕಸ್ಮಿಕವಾಗಿ ನಾನು ಇದನ್ನು ದಿಢೀರಂತೇಳಿ ಚಾನಲ್ನ ಮುಂದುವರ್ಸೋಣ ಅಂತೇಳಿ ದಿಢೀರ್ ನಿರ್ಧಾರಗಳನ್ನ ತಗೊಂಡಾಗ ಮನೆಯವ್ರ ಅಭಿಪ್ರಾಯ ಕೇಳಿದಾಗ ಮನೆಯವರೆಲ್ಲರೂ ಕೂಡ ನಾನು ಇದುವರೆಗೂ ಮಾಡ್ತಿದ್ದಂಥ ಪ್ರತಿ ಕೆಲಸಗಳಿಗೆ ಹೇಗೆ ಪ್ರೋತ್ಸಾಹನ ನೀಡ್ತಾಯಿದ್ರೋ ಅದೇ ರೀತಿ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೂ ಕೂಡ ನಾನು ನನ್ನ ಕುಟುಂಬದವ್ರ ಹತ್ರ ಸಲಹೆಗಳನ್ನ ಕೇಳಿದಾಗ ಖಂಡಿತ ಮಾಡ್ಬೋದು, ಬಟ್ ನಿನ್ನ ಸಮಯನ ನೀನು ಹೇಗೆ ಹೊಂದಾಣಿಕೆ ಮಾಡ್ಕೊತೀಯ ಮೊದಲಿಗೆ ಅದನ್ನು ನೋಡು, ನಿನಗೆ ಸಮಯ ಇದ್ದರೆ ಮಾತ್ರ ಇದನ್ನು ಕಂಟಿನ್ಯೂ ಮಾಡು, ಇಲ್ಲಾಂದರೆ ಓವರ್ ರಿಸ್ಕ್ ತಗೊಳ್ಳೋದು ಬೇಡ, ಯಾಕೆಂದರೆ ಈಗಲೇ ನಿಂದು ಆರ್ಗನೈಜೇಷನ್ ಫೀಲ್ಡಲ್ಲಿ ತುಂಬ ವರ್ಕ್ ಪ್ರೆಷರ್ ಇದೆ ಅಂತ ಹೇಳಿದಾಗ ನನಗೂ ಎಲ್ಲೋ ಒಂದು ಕ್ಷಣ ಭಯ ಆದಂಥದ್ದು. ಹೌದು ನಿಜ, ಮನೆಯವರೆಲ್ಲ ಹೇಳ್ತಿರೋದು ಸತ್ಯ ಇದೆ, ನನ್ನ ಕೈಯಲ್ಲಿ ಆಗುತ್ತಾ ಇದನ್ನು ನಿರ್ವಹಣೆ ಮಾಡೋದಕ್ಕೆ ಅಂತೇಳಿ. ಹೋಗ್ತಾ ಹೋಗ್ತಾ ಇದುವರೆಗೂ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಹೇಗೆ ಸಮಯನ ಹೊಂದಾಣಿಕೆ ಮಾಡ್ಕೊಂಡು ಬರಹನ ಬರೆಯೋದಕ್ಕೆ ಅಥವಾ ಬೇರೆಯವ್ರ ಪುಸ್ತಕಗಳನ್ನ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಬೇರೆಯವ್ರ ಬರಹಗಳನ್ನ ತಿದ್ದೋದಕ್ಕೆ ಹೇಗೆ ಸಮಯ ಹೊಂದಿಸ್ಕೊತ ಇದ್ನೋ, ನನ್ನ ಸಾಮಾಜಿಕ ಕ್ಷೇತ್ರಗಳಲ್ಲಿ ನಾನು ಮಾಡುವಂಥ ಕೆಲಸಗಳಿಗೆ ಹೇಗೆ ನನ್ನ ಸಮಯನ ಹೊಂದಾಣಿಕೆ ಮಾಡ್ಕೊತ ಇದ್ನೋ, ಹಾಗೆ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡೋದಕ್ಕೆ ನಾನು ಹೇಗೆ ಸಮಯನ ಹೊಂದಾಣಿಕೆ ಮಾಡ್ಕೊತಾ ಇದ್ನೋ, ಅದೇ ರೀತಿ ನನ್ನ ಕುಟುಂಬ ನಿರ್ವಹಣೆ ಮಾಡೋದಕ್ಕೆ ನಾನು ಹೇಗೆ ಸಮಯನ ಹೊಂದಾಣಿಕೆ ಮಾಡ್ತಿದ್ನೋ, ಆ್ಯಸ್ it is ಅದೇ ಪ್ರಕಾರ ನಾನು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೂ ಕೂಡ ನನ್ನ ಸಮಯನ ಹೊಂದಾಣಿಕೆ ಮಾಡ್ಕೊಳ್ತಿರುವಂಥದ್ದು. ಸೊ ನಾನು ಅದು ಸಣ್ಣದು ಮಾಡಲಿ, ದೊಡ್ಡ ವೀಡಿಯೋಗಳನ್ನ ಮಾಡಲಿ, ಅಥವಾ ಯಾವುದೇ ಒಂದು ವಿಚಾರಪೂರ್ವಕವಾದಂಥ ವಿಚಾರಗಳನ್ನ ನಿಮ್ಮ ಹತ್ರ ನಾನು ತಿಳಿಸಿದಾಗ ನೀವೆಲ್ಲರೂ ಕೂಡ ತಪ್ಪಿದ್ರೂ ಕೂಡ ಕೆಲವೊಂದು ಟೈಮು ನಾನು ವಾಚನ ಮಾಡೋದು ಅಥವಾ ನಾನು ಹೇಳುವಂಥ ವಿಚಾರಗಳು ಪ್ರಾರಂಭದ ಹಂತದಲ್ಲಿ ತುಂಬ ತೊದಲಿಸಿದಂಥದ್ದು ಕೂಡ ಇದೆ. ಯಾಕೆಂದರೆ ನಾನು ಬರವಣಿಗೆಯಲ್ಲಿದ್ದಂಥವಳು, ನೇರ ನೇರ ವಿಚಾರಗಳನ್ನ ಮಂಡನೆ ಮಾಡುವಂಥವಳು, ಒಂದು ಮೊಬೈಲ್ನ ನೇರ ನೋಡ್ತಾ ಅದನ್ನು ರೆಕಾರ್ಡಿಂಗ್ ಮಾಡುವುದು ನನಗೆ ಸ್ವಲ್ಪ ಕಷ್ಟ ಅನ್ನಿಸ್ತು ಪ್ರಾರಂಭದ ಹಂತದಲ್ಲಿ. ಏಕೆಂದರೆ ರೆಕಾರ್ಡಿಂಗ್ ಮಾಡುವಾಗ ಅಕ್ಕಪಕ್ಕ ಪರಿಸರದಲ್ಲಿ ಮಾತಾಡ್ತಾ ಇರ್ತಾರೆ, ನಿಶಬ್ದತೆ ಇರಲ್ಲ, ಅವ್ರನ್ನ ಮಾತಾಡಬೇಡಿ ಅಂತ ಹೇಳೋದು. ಮತ್ತು ನಾನು ಹೋಗುವಂಥ ಕೆಲಸಗಳಲ್ಲಿ ಸಮಯನ ಹೊಂದಾಣಿಕೆ ಮಾಡ್ಕೊಂಡು ಅಲ್ಲಿರುವಂಥ ಗಲಾಟೆಗಳನ್ನ ಪರಿಸರನ ಸರಿ ಮಾಡ್ಕೊಂಡು ನಮ್ಮ ವೀಡಿಯೋಗಳನ್ನ ಮಾಡೋದಕ್ಕೆ ಯಾವುದೇ ಅಡೆತಡೆಗಳಾಗದೇ ಇರೋ ರೀತಿ ನೋಡಿ ಇವನ್ನೆಲ್ಲ ಕಾದಿದ್ದು ಮಾಡುವಂಥದ್ದು ನನಗೆ ಸ್ವಲ್ಪ ನಿಜಕ್ಕೂ ಕಷ್ಟ ಆದಂಥದ್ದು. ಏಕೆಂದರೆ ಅದೇ ಸಮಯ ನನಗೆ ಬೇರೆದಕ್ಕೆ ಇನ್ವೆಸ್ಟ್ ಆಗುತ್ತಲ್ಲ ಅನ್ನುವಂಥ ಯೋಚನೆ ಇರ್ತಿತ್ತು. ಆದರೂ ಕೂಡ ಅದು ಸಮಯಗಳನ್ನ ಹೊಂದಾಣಿಕೆ ಮಾಡ್ಕೊಳ್ತಾ ಇರುವಂಥ ಪರಿಸರದಲ್ಲಿನೇ ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡ್ತಾ ನಾನು ಯೂಟ್ಯೂಬ್ನ ರನ್ನಿಂಗ್ ಮಾಡ್ತಾ ಹೋದೆ. ಸೊ ಒಂದೊಂದೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಬಂದೆ. ಯೂಟ್ಯೂಬ್ ಅಂದರೆ ನನಗೆ ಜಸ್ಟ್ ಏನೋ ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಇಷ್ಟೇ ನನಗೆ ಗೊತ್ತಿದ್ದಿದ್ದು. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ನಿಜಕ್ಕೂ ನನಗೆ ತಮ್ನೇಲ್ ಮಾಡೋದು ಗೊತ್ತಿರಲಿಲ್ಲ, ವೀಡಿಯೋನ ಎಡಿಟ್ ಮಾಡಿ ಹಾಕಬೇಕು ಅನ್ನೋದು ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ. ನಾನು ಯಾವುದೇ ನನ್ನ ಫೇಸ್ಬುಕ್ಕಲ್ಲಿ ಇದುವರೆಗೂ ಹಾಕಿರುವಂಥ ವೀಡಿಯೋಗಳೆಲ್ಲ ನೇರ ನೇರ ವೀಡಿಯೋ ಮಾಡಿ ಯಾವುದೇ ಎಡಿಟಿಂಗ್ ಇಲ್ಲದಂತೆ ಹಾಕಿರುವಂಥದ್ದು. ಬಟ್ ಇಲ್ಲಿ ಫೋಟೋಗಳನ್ನ ಆ್ಯಡ್ ಮಾಡಿ ಹಾಕೋದಷ್ಟೇ ನಂಗೆ ಗೊತ್ತಿತ್ತು. ತಪ್ಪು ಹೇಳಿದ್ನ ಡಿಲೀಟ್ ಮಾಡಿ ಮತ್ತೆ ಅದು ಕಟ್ ಮಾಡಿ ಮತ್ತೆ ಮುಂದುವರಿಸುವಂಥದ್ದು, ಅದಕ್ಕೊಂದು ಎಕ್ಸ್ಟ್ರಾ ತಮ್ನೇಲ್ ಮಾಡುವಂಥದ್ದು, ಧನ್ಯವಾದಗಳನ್ನ ಹೇಳುವಂಥದ್ದು, ಇವೆಲ್ಲವೂ ಕೂಡ ನನಗೆ ಆ್ಯಪ್ಗಳಲ್ಲಿ ಮಾಡುವಂಥದ್ದು ಖಂಡಿತ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬ್ ಚಾನಲ್ನ ಸುಮ್ಮನೆ ಅಪ್ಲೋಡ್ ಮಾಡಿಬಿಟ್ಟು ವೀಡಿಯೋನ ನಂತರ ಏನು ಮಾಡಿದೆ, 3 ದಿನ ಬೇರೆ ಬೇರೆ ವೀಡಿಯೋಗಳು ಬೇರೆ ನುರಿತರು ಮಾಡಿದಂಥ ಅಥವಾ ಅನುಭವಿಗಳು ಹೊಸದಾಗಿ ಮಾಡಿ ಈಗ ಸಕ್ಸಸ್ ಕಂಡಿರುವಂಥ ಸಾಕಷ್ಟು ವೀಡಿಯೋಗಳನ್ನ ನಾನು ನೋಡಿದಂಥದ್ದು. ಅದರಲ್ಲಿ ನನಗೆ ಹೆಚ್ಚು ಯೂಸ್ಫುಲ್ ಆದಂಥದ್ದು ಬೆಣ್ಣೆ ಕೃಷ್ಣ ವಿಲಾಗ್ ಅನ್ನುವಂಥದ್ದು ಒಂದು ಲಾಗು ನನಗೆ ತುಂಬ ಅಮ್ಮ ಅವರು ಮಾಹಿತಿ ಕೊಟ್ಟಂಥವ್ರು. ಎಜುಕೇಷನ್ ಕಡಿಮೆ ಓದಿದ್ರು ಕೂಡ ಒಬ್ಬರು ಅನುಭವದಿಂದನೇ ಯಾವ ರೀತಿ ಮಾಡ್ತಿದ್ದಾರೆ ಅವರು ಅನ್ನುವಂಥದ್ದು ನನಗೆ ಅದು ಮಾರಲ್ ಸಪೋರ್ಟಾಗಿ ಒಂದು ಸಿಕ್ತಂಥದ್ದು. ಸೊ ಅದು ನನಗೆ ತುಂಬ ಯೂಸ್ಫುಲ್ ಆಯಿತು. ಅವರು ಮಾಡಿದಂಥ ಕೊಟ್ಟಂಥ ಕೆಲವೊಂದು ಟಿಪ್ಸ್ಗಳನ್ನ ನಾನು ಅಳವಡಿಸ್ಕೊಂಡೆ. ಮತ್ತು ಇನ್ನೊಂದು ಒಬ್ಬರು ಯಂಗ್ಸ್ಟರ್ ಮಾಡ್ತಿರುವಂಥ ಒಬ್ಬರು ಹೆಸರು ನಾನು ಮರ್ತಿದ್ದೀನಿ, ಆ ಮೇಡಮ್ ಮಾಡ್ತಿರುವಂಥ ಒಂದಷ್ಟು ವೀಡಿಯೋಗಳನ್ನ ಟಿಪ್ಸ್ಗಳನ್ನ ನಾನು ತಗೊಂಡೆ. ಯೂಟ್ಯೂಬ್ ಚಾನಲ್ನ ಯಾವ ರೀತಿ ನಾವು ಮ್ಯಾನೇಜ್ ಮಾಡಬೇಕು, ಅದರಲ್ಲಿ ಯಾವ ರೀತಿ ನಾವು ಬೇರೆ ಬೇರೆ ಆ್ಯಪ್ಗಳನ್ನ ಹೇಗೆ ಮಾಡೋದು. ನನಗೆ ಉದಾಹರಣೆಗೆ ಯೂಟ್ಯೂಬ್ ಅಷ್ಟೇ ಅಂದ್ಕೊಂಡೆ, ಇದರಲ್ಲಿ ಯೂಟ್ಯೂಬ್ ಸ್ಟುಡಿಯೋ ನನಗೆ YT ಸ್ಟುಡಿಯೋನೇ ನನಗೆ ಗೊತ್ತಿದ್ದಿಲ್ಲ.
ಮತ್ತು ಕ್ರೋಮಲ್ಲಿ ನಾವು ವೀಡಿಯೋಗಳು ಅಪ್ಲೋಡ್ ಮಾಡಬೇಕು ಅನ್ನುವಂಥದ್ದು ನನಗೆ ಗೊತ್ತಿದ್ದಿದ್ದಿಲ್ಲ. ಇದೆಲ್ಲನೂ ಕೂಡ ನಾನು ನೋಡ್ಕೊಂಡಿದ್ದೆ. ಕೆಲವೊಬ್ಬರು ಅನುಭವಿಗಳನ್ನ ವೀಡಿಯೋಗಳು ಮಾಡಿರುವಂಥದ್ದನ್ನ ನಾನು ನೋಡಿ ಕಲ್ತಂಥದ್ದು. ಸೊ ಕಲಿತಾ ಕಲಿತಾ ನನಗೆ ಒಂದು ಯಾವಾಗೂ ನನಗೆ ನಾನು ಅಳವಡಿಸ್ಕೊಂಡೆ, ಕಲಿಯೋರ್ಗಷ್ಟೇ ಅದು ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಅದು ಕೋತಿ ವಿದ್ಯೆ ಅಂತ. ಸೊ ಪ್ರಾರಂಭದಲ್ಲಿ ಸ್ವಲ್ಪ ಸ್ವಲ್ಪ ರಿಸ್ಕ್ ಆಗ್ತಾಯಿತ್ತು, ಕಲಿತಾದ್ಮೇಲೆ ಮತ್ತೊಂದು ಮತ್ತೊಂದು ಅಂತೇಳಿ ಅದು ನನಗೆ ಯೂಸ್ ಆದಂಥದ್ದು. ಮತ್ತು ಇನ್ನೊಂದು ನನಗೆ ಹೆಚ್ಚು ಬೆಂತಟ್ಟಿದ್ದು ನಮ್ಮೆಲ್ಲ ನಾನಿರೋ ಪರಿಸರ, ಸ್ನೇಹಿತರುಗಳು, ಸಂಬಂಧಿಕರು ಅಥವಾ ನಮ್ಮ ಫೇಸ್ಬುಕ್ ಫಾಲೋವರ್ಸ್ಗಳು ಮತ್ತು ಹಲವಾರು ಪ್ರಗತಿಪರರು ನಿನಗೆ ಆ ಕೆಪಾಸಿಟಿ ಇದೆ, ವೀಡಿಯೋ ಮಾಡು, ಮತ್ತಷ್ಟು ಒಳ್ಳೆ ವೀಡಿಯೋ ಮಾಡು ಅಂಥೇಳಿ ನನಗೆ ಬೆನ್ತಟ್ಟಿದ್ದು. ನಿಜಕ್ಕೂ ಅದು ನಾನು ಒಳ್ಳೇದು ಮಾಡ್ತಿದ್ದೀನಿ, ಕೆಟ್ಟದ್ದು ಮಾಡ್ತಿದ್ದೀಯ ಅವ್ರು ಯಾರೂ ಹೇಳಿದ್ದಿಲ್ಲ. ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅಂದ ತಕ್ಷಣ ಮಾಡಿ ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ಇದಕ್ಕೆ ಸಪೋರ್ಟ್ ಕೊಡಿ ಅಂತ ನನಗೆ ಯಾರು ಫೋನ್ ಮಾಡಿದಾಗ ನಾನು ಹೇಳಿದಾಗ, ಈಗ ಖಂಡಿತ ಮಾಡ್ಬೋದು, ಮಾಡಿ, ನೀವು ಈಗಾಗಲೇ ನೀವು ಸಾಹಿತ್ಯ ಕ್ಷೇತ್ರದಲ್ಲಿದ್ದೀರ, ಸಾಮಾಜಿಕ ಕ್ಷೇತ್ರದಲ್ಲಿರೋದ್ರಿಂದ ನಿಮಗೆ ಇದನ್ನು ಮಾಡೋದೇನು ಕಷ್ಟ ಆಗಲ್ಲ, ಮಾಡಿ ಅಂತ ಹೇಳಿದಾಗ ಆ ಪ್ರೋತ್ಸಾಹದ ನುಡಿಗಳು ಅಥವಾ ಮಾತುಗಳು ನನಗೆ ಮತ್ತಷ್ಟು ಪ್ರೇರಣೆ ಆದಂಥದ್ದು. ಸೊ ಇವೆಲ್ಲ ಪ್ರೇರಣೆಗಳ ಜೊತೆಗೆ ನಾವು ಅಪ್ಲೋಡ್ ಮಾಡಿದಾಗ ವೀಕ್ಷಕರಾಗಿ ಹಲವಾರು ಜನ ನನಗೆ ಗೊತ್ತಿರೋರು, ಗೊತ್ತಿಲ್ಲದೆ ಇರೋರು ಸಾಕಷ್ಟು ಜನ ನನಗೆ ಬೆನ್ತಟ್ಟಿದ್ದೀರ. ಇವತ್ತು 5,000 ವ್ಯೂವರ್ಸ್ ಆಗಿದೆ, ಬರೀ ಕೇವಲ ಒಂದು ವಾರಕ್ಕೆ 5,000 ವ್ಯೂವರ್ಸ್ ಆಗಿದ್ದಾರೆ ಅಂದರೆ ನನ್ನ ಮಟ್ಟಿಗೆ ಅದು ನಿಜಕ್ಕೂ ಅದು ಒಂದು ಅಚೀವ್ಮೆಂಟೇನೆ ಅಂತ ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಸೊ ನನ್ನನ್ನು ಈ ಲೆವೆಲ್ಗೆ ಅಂದರೆ ಒಂದು ವಾರಕ್ಕೆ 5,000 ಜನ ವ್ಯೂವರ್ಸ್ ಆಗೋ ಮಟ್ಟಿಗೆ, 230 ಜನ ಸಬ್ಸ್ಕ್ರೈಬರ್ ಆಗಿರೋ ಮಟ್ಟಿಗೆ ನೀವೆಲ್ಲರೂ ಕೂಡ ಕೈ ಹಿಡಿದು ನಡ್ಸ್ಕೊಳ್ತಾ ಬರ್ತಿದ್ದೀರ. ನನಗೆ ಪ್ರತಿ ವಿಡಿಯೋಗಳನ್ನ ನೋಡಿ ಬೆನ್ತಟ್ತಿದ್ದೀರ ನನ್ನದು. ಮತ್ತು ಇದಕ್ಕೆ ನಾನು ನಿಮ್ಮೆಲ್ರಿಗೂ ಕೂಡ ಆಭಾರಿಯಾಗಿದ್ದೀನಿ. ಮುಂದುವರೆದು ನಾನು ನಿಮ್ಮ ಹತ್ರ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ದಯಮಾಡಿ ವಿಡಿಯೋಗಳನ್ನ ಪೂರ್ತಿ ನೋಡಿ, ವಿಡಿಯೋಗಳನ್ನ ಪೂರ್ತಿ ಮಾಡಿ. ಯಾಕೆಂದರೆ ಯೂಟ್ಯೂಬ್ ಚಾನಲ್ ಒಂದು ವ್ಯವಸ್ಥಿತವಾಗಿ ನಡಿಬೇಕು ಅಂದರೆ ಅಥವಾ ಕಂಟಿನ್ಯೂ ಆಗಿ ಅದರಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಂದರೆ ಸಬ್ಸ್ಕ್ರೈಬರು ಎಷ್ಟು ಮುಖ್ಯನೋ ವಾಚ್ ಅವರು ಅಷ್ಟೇ ಮುಖ್ಯ ಅನ್ನುವಂಥದ್ದು ನನಗೆ ಇತ್ತೀಚೆಗಷ್ಟೇ ನಂಗೆ ಗೊತ್ತಾಗಿದ್ದು. ನಿಜ ಇದು ನನಗೆ ಗೊತ್ತಿದ್ದಿದ್ದಿಲ್ಲ. 4,000 ಗಂಟೆ ನಮ್ಮ ವಿಡಿಯೋಗಳು ಆ ಟಾರ್ಗೆಟ್ನ ರೀಚ್ ಆಗಬೇಕು ಓಡಿರುವಂಥದ್ದು. ಸೊ ಇದು ನನಗೆ ನಿಜಕ್ಕೂ ಒಂದು ಸವಾಲೇನೆ ಇದು. ಈ ಸವಾಲನ್ನ ನಾವು ರೀಚ್ ಆಗಬೇಕು ಅಂದರೆ ನಿಮ್ಮೆಲ್ಲರೂ ಪ್ರೋತ್ಸಾಹ ತುಂಬ ಮುಖ್ಯ. ದಯಮಾಡಿ ನನ್ನ ಏನು V Help ಅನ್ನುವಂಥ ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಕೂಡ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಸ್ನೇಹಿತರು, ಸಂಬಂಧಿಕರುಗಳು ಮತ್ತು ನಿಮಗಿರುವಂಥ ಬೇರೆ ಬೇರೆ ಗ್ರೂಪ್ಗಳು, ಕಾಂಟ್ಯಾಕ್ಟ್ಗಳಿರುವಂಥ ಗ್ರೂಪ್ಗಳಿಗೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರು ನಿಮಗೆ ತಿಳಿದಂಥ ಸಾಧಕರು, ಅಚೀವ್ಮೆಂಟ್ ಮಾಡಿರೋ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಚೀವ್ಮೆಂಟ್ ಮಾಡಿರೋರು ಯಾರು ಇದ್ದರೆ ನನಗೆ ಅವ್ರನ್ನ ಲಿಂಕ್ ಕೊಡಿ. ನಾನು ಅವ್ರನ್ನ ಸಂದರ್ಶನನ ಮಾಡ್ತಾ ಮತ್ತಷ್ಟು ಹೊಸ ಹೊಸ ವಿಚಾರಗಳೊಟ್ಟಿಗೆ ನಾನು ಕಲಿತಾ ನಿಮಗೂ ಕೂಡ ಕೆಲವೊಂದು ವಿಚಾರಗಳನ್ನ ಪ್ರಸ್ತುತಪಡಿಸ್ತಾ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಯಶಸ್ವಿ ಎಡೆಗೆ ಕೊಂಡೊಯ್ಯೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ದಯಮಾಡಿ ನೀವೆಲ್ಲರೂ ಕೂಡ ನಿಮ್ಮ ಪ್ರಯತ್ನ ನನಗೆ ನಿರಂತರವಾಗಿ ಕೊಡಿ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹನ ಸದಾ ನನಗೆ ನನ್ನ ಯೂಟ್ಯೂಬ್ಗೆ ನೀಡ್ತಾ ಬೆನ್ತಟ್ಟಿ ಮತ್ತಷ್ಟು ಬೆಳೆಸೋದಕ್ಕೆ, ನಾನು ಅಂದ್ಕೊಂಡಿರೋ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನಿಮ್ಮೆಲ್ಲರೂ ಸಪೋರ್ಟು ನನಗೆ ತುಂಬ ಅತ್ಯಗತ್ಯವಾಗಿದೆ. ತಾವೆಲ್ಲರೂ ಕೂಡ ನನಗೆ ಮತ್ತೊಮ್ಮೆ ವಿನಂತಿಸ್ಕೊಂತೇನೆ, ತಮ್ಮೆಲ್ಲರೂ ನಿರಂತರವಾಗಿ ಬೆನ್ತಟ್ಟಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಇದುವರೆಗೂ ಮಾಡಿರೋ ಅಥವಾ ನೀಡಿರುವಂಥ ಸಹಕಾರ ಮತ್ತು ನೀಡಿರುವಂಥ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೃದಯ ತುಂಬಿದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ವಂದನೆಗಳು.